ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ಈ ಕರಂಗುಲಿ ಮಾಲದಂತೂ ತುಂಬಾ ಫ್ರಾಡ್ ಆಗ್ತಿದೆ, ಮೋಸ ಆಗ್ತಿದೆ. ಗುರುಗಳೇ ನನಗೆ ಪೇಪರ್ ಬಂತು, ಗುರುಗಳೇ ನನಗೆ ಕಲ್ಲು ಬಂತು, ಈ ಥರ ಕಾಲ್ ಮಾಡಿ ತುಂಬ ಹಣ ಹಾಕಿರ್ತೀರಾ, ದುಡಿತೀರಾ, ಒಂದು ಸಾವಿರ ರೂಪಾಯಿ ದುಡಿತೀರಾ, ಸಾವಿರದ ನೂರು ರೂಪಾಯಿ ಹಾಕಿರ್ತೀರಾ, ಯಾರಿಗಾದರೂ ಕೂಡ ಕೋಪ ಬಂದೇ ಬರುತ್ತೆ. ಇದು ಅಷ್ಟೇ ಸತ್ಯ. ನೀವು ಅನ್ಯತಃ ನಮ್ಮ ಚಾನಲಿಂದ ಬೇರೆ ಚಾನಲ್ ಬೇರೆಯವರು ಕೂಡ ನನ್ನ ವಿಡಿಯೋನ ಡಿಸ್ಪ್ಲೇ ಮಾಡಿ ಆ ನಂಬರ್ನ ಕಟ್ ಮಾಡಿ ಬೇರೆ ಅವರ ನಂಬರ್ ಹಾಕ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಆ ಒಂದು ಚಾನಲ್ ವೆಬ್ಸೈಟಿಂದ ಚ ಸಿಗ್ತಾ ಇದೆ. ನಾನು ಮತ್ತೆ ನಿಮಗೆ ಡಿಸ್ಪ್ಲೇ ತೋರಿಸ್ತೀನಿ ಯಾವ್ಯಾವ ಚಾನಲಿಂದ ಯಾವ್ಯಾವ ಒಂದು ವೆಬ್ಸೈಟಿಂದ ಮೋಸ ಆಗ್ತಿದೆ ಅಂತಕ್ಕಂಥದ್ದನ್ನು ತೋರಿಸ್ತೀನಿ. ಫಸ್ಟ್ನೇದಾಗಿ ನೋಡಿ, ನಾವು ನಿಮಗೆ ತಲುಪಿಸ್ತಕ್ಕಂಥದ್ದು ಇಂಡಿಯನ್ ಪೋಸ್ಟ್ ಪ್ರಕಾರ, ಅಂದರೆ ಈ ಪೋಸ್ಟ್ ಆಫೀಸಿಂದ ಮಾತ್ರ ನಮಗೆ ನಾವು ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಅನ್ಯತಃ ಯಾವುದೇ ವಾದಂಥ ಕೊರಿಯರಿಂದ ಕಳಿಸೋದಿಲ್ಲ, ಮತ್ತೊಂದರಿಂದ ಕಳಿಸೋದಿಲ್ಲ, ಪೋಸ್ಟಲ್ಲಿ ಬರುತ್ತೆ ಫಸ್ಟು. ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಕ್ಯಾಶ್ ಆನ್ ಡೆಲಿವರಿ ನಮ್ಮಲ್ಲಿಲ್ಲ. ನೀವು ಖುದ್ದಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಬೇಕು. ಆ ಕಾಲ್ ಮಾಡಿದ ಹಣ ಹಾಕಿದ ನಂತರ ನಾವು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ನೀವು ಸಿ ಒ ಡಿ ಸಿಕ್ತು, ಕ್ಯಾಶ್ ಆನ್ ಡೆಲಿವರಿ ಬರುತ್ತೆ ಗುರುಗಳೇ, ನೆವರ್, ನಮ್ಮ ಚಾನಲ್ ಜವಾಬ್ದಾರರಲ್ಲ. ಇನ್ನೊಂದು ಭಾಳ ಮುಖ್ಯವಾಗಿ ನೋಡಿ, ನಾವು ಕಳಿಸ್ತಕ್ಕಂಥದ್ದು ಈ ಒಂದು ಪೌಚಿಂದ, ಅದು ಪೋಸ್ಟ್ ಮುಖಾಂತರ ನಮ್ಮ ಚಾನಲ್ ಲೋಗೋ ಇರ್ತದೆ, ನಮ್ಮ ಅಡ್ರೆಸ್ ಇರ್ತಕ್ಕಂಥದ್ದು ಇರುತ್ತೆ, ನಮ್ಮ ನಂಬರ್ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಜೊತೆಗೆ ಭಾಳ ಮುಖ್ಯವಾಗಿ ನಿಮಗೆ ಈ ಥರದ ಪೌಚಲ್ಲಿ ಸಿಗುತ್ತೆ. ಜೊತೆಯಲ್ಲಿ ಎರಡು ಸರ್ಟಿಫಿಕೇಟ್ ಕೂಡ ಸಿಗ್ತಕ್ಕಂಥದ್ದು ಇರುತ್ತೆ. ಸರ್ಟಿಫಿಕೇಟ್ ಕೂಡ ಆ ಜೆಮ್ ಸ್ಟೋನ್ ಮತ್ತು ಲ್ಯಾಬ್ರೋಟ್ರಿ ಇರ್ತಕ್ಕಂಥದ್ದು ಒಂದು ನಿಮಗೆ ಮಾಲಾದು ಸಿಗುತ್ತೆ, ಇನ್ನೊಂದು ನಿಮಗೆ ಈ ಬ್ರಾಸ್ಲೆಟ್ ಕೂಡ ಸಿಗ್ತಕ್ಕಂಥದ್ದು ಇರುತ್ತೆ. ಇದನ್ನು ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ ನೀವು. ಜೊತೆಗೆ ನಿಮಗೆ ಡೌಟ್ ಬಂತ ಖುದ್ದಾಗಿ ನಂಬರ್ಗೆ ನಮ್ಮ ನಂಬರ್ಗೆ ಕಾಲ್ ಮಾಡಿ. ಇದು ಭಾಳ ಮುಖ್ಯ. ಸುಮ್ಮನೆ ಏನೋ ಸಿಗ್ತದೆ ಅಂತಕ್ಕಂಥದ್ದನ್ನು ತಗೊಳ್ಬೇಡಿ, ಇದು ಫ್ರಾಡ್ ಆಗ್ತದೆ. ನಾನು ಮತ್ತೆ ಮತ್ತೆ ನಿಮಗೆ ಹೇಳ್ತಾ ಇದ್ದೇನೆ. ಕೇವಲ seven three four nine two eight seven one two one ಈ ನಂಬರ್ ಜೊತೆಗೆ double seven six zero seven three two five seven two ಈ ನಂಬರ್ಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೋಬೇಕು ಫಸ್ಟು ನೀವು. ಆದ ನಂತರ ನಾವು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅನ್ಯತಃ ತಾವು ಏನಾದರೂ ಬೇರೆದಕ್ಕೆ ಹೋದರೆ ಅದಕ್ಕೆ ಜವಾಬ್ದಾರಿ tulasi kannada ಚಾನಲ್ ಅಲ್ಲ. ಖುದ್ದಾಗಿ ಬಂದು ಕೂಡ ತಗೋಬಹುದು, ಅಡ್ರೆಸ್ ಕೂಡ ಇರ್ತದೆ ಅದರಲ್ಲಿ, ನಿಮಗೆ ಲೊಕೇಶನ್ ಕೂಡ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿರ್ತೇವೆ. ಖುದ್ದಾಗಿ ಬಂದು ತಗೊಳ್ತಕ್ಕಂಥದ್ದು, ಹತ್ರದಲ್ಲೇ ಬೆಂಗಳೂರಲ್ಲಿದ್ದೀವಿ, ಖಂಡಿತ ಖುದ್ದಾಗಿ ಬಂದು ತಗೊಳ್ಳಿ. ನಿಮಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವಾಗ ಬೇಕಾದರೂ ನಾವು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅನ್ಯತಃ ಮೋಸಕ್ಕೊಳಗಾಗಬೇಡಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್.